ಬೇರೆ ಪಕ್ಷ ಅಂತ ಹೇಳಿ ಬರೋದಿಲ್ಲ. ಪಕ್ಷ ಸೇರ್ಬೇಕಂದ್ರೆ ಒಂದು ಸಿದ್ಧಾಂತದ ಮೇಲೆ ಸೇರಿರ್ತಾರೆ. ಮಾನ್ಯ ದಿನೇಶ್ ಅವರು ವಿಶೇಷವಾಗಿ ಅವರಿಗೆ 2 ಸತಿ ಅವಕಾಶವನ್ನು ಕೊಟ್ಟಿತ್ತು. ತೀರ್ಮಾನ ಹೈಕಮಾಂಡ್ ಅವರು ತೀರ್ಮಾನ ಮಾಡಿದಾಗ ಎಲ್ಲ ಪಕ್ಷದಲ್ಲೂ ನಡೀತದೆ. ಆ ಪಕ್ಷ ಆ ರೀತಿ ನಮ್ಮ ಪಕ್ಷದಲ್ಲೂ ಕೂಡ ಒಂದು ತೀರ್ಮಾನವನ್ನ ಪಕ್ಷಕ್ಕೆ ಒಳ್ಳೇದಾಗಬೇಕು, ಅಭ್ಯರ್ಥಿ ಗೆಲ್ಲಬೇಕು, ಅವರ ಅನುಭವಗಳನ್ನು ಕೂಡ ನಾವು ಪಕ್ಷದ ವತಿಯಿಂದ ಅದನ್ನ ಉಪಯೋಗ ಮಾಡಿಕೊಳ್ಬೇಕು ಅಂತ ಹೇಳಿದಾಗ ತೀರ್ಮಾನ ಆದಾಗ ಅದು ಫೈನಲ್ ಆಗ್ತದೆ. ಇದೇ ಸಂದರ್ಭದಲ್ಲಿ ಮಿಸ್ಟರ್ ರಮೇಶ್ ಶೆಟ್ಟಿಯವರು ಹಾಗೂ ರಂಗಸ್ವಾಮಿ ಅಂತ ಹೇಳಿ ಅವರಿಬ್ಬರು ಇವಾಗ ಹೋಗಿದ್ದಾರೆ, ವಿಡ್ರಾ ಮಾಡೋದಕ್ಕೆ. ನಮ್ಮ ಕಡೆಯಿಂದ they are gonna withdraw. But Dinesh ಅವ್ರದ್ದು ಗೊತ್ತಿಲ್ಲ, ನಾವು ಕೂಡ ಮನವಿ ಎಲ್ಲರೂ ಕೂಡ ಮಾಡಿದ್ದೀವಿ, ಬೇಡ ಅಂತೇಳಿ. ಯಾಕೆಂದರೆ ಸರ್ಕಾರ ಇದೆ, ಬೇರೆ ಬೇರೆ ಅವಕಾಶಗಳಿರ್ತವೆ. ಅವ್ರಿಗೂ ಕೂಡ 2 ಸತಿ ಅವಕಾಶ ಕೊಟ್ಟಿದೆ. 2 ಸತಿ ಕೊಟ್ಟಿರೋದ್ರಿಂದ ಅದು ಬಂಡಾಯದ ಹೊಡೆತ ಏನು ಬೀಳೋದಿಲ್ಲ ನಮಗೆ ಗೊತ್ತಿರೋ ಪ್ರಕಾರ. ಯಾಕೆಂದರೆ ಇದು ಪಕ್ಷದ ಮುಖಂಡರು ಕಾರ್ಯಕರ್ತರು ಮಾಡ್ತಾರೆ. ಅಭ್ಯರ್ಥಿಗಳು ಏನೇ ನಾಳೆ ಕೆಲಸ ಮಾಡೋದು ಒಂದು ಭಾಗ ಆದರೆ, ಮತವನ್ನು ತರ್ತಕ್ಕಂಥದ್ದು ಕೆಲಸವನ್ನು ಬರೀ ಅಭ್ಯರ್ಥಿಗಳು ಮಾಡೋಕ್ಕಾಗೋದಿಲ್ಲ. ಪಕ್ಷ ರೆಸ್ಪಾನ್ಸಿಬಿಲಿಟಿ ತಗೊಳ್ಬೇಕು. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಂದು ಸಂದೇಶವನ್ನು ಹೇಳಿದ್ದಾರೆ. ಅಭ್ಯರ್ಥಿಗಳನ್ನು ಹೊರತುಪಡಿಸಿ ಪಕ್ಷ ಸಂಪೂರ್ಣವಾಗಿ ಫೀಲ್ಡಿಗೆ ಇಳಿದು ಒಬ್ಬೊಬ್ಬರು ಕೂಡ ನಾವು ಜವಾಬ್ದಾರಿ ತಗೊಳ್ಬೇಕು. ಆಸ್ ಎ ಮಿನಿಸ್ಟರ್ ಇರ್ಬೋದು, as a OBC president ನಾನಿರ್ಬೋದು, ಮಂಜುನಾಥ್ ಭಂಡಾರಿ ಅವರು ವರ್ಕಿಂಗ್ ಪ್ರೆಸಿಡೆಂಟ್ ಇದ್ದಾರೆ, ಅವರು ಕೂಡ ನಾವೆಲ್ಲ ಫೀಲ್ಡಿಗೆ ಯಾಕೆ ಬಂದಿದ್ದೀವಿ ಅಂದರೆ, ಮತ್ತು ಇಲ್ಲಿ ಜಿಲ್ಲಾ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ಘಟಕದ ಅಧ್ಯಕ್ಷರು, ಬೂತಿನ ಅಧ್ಯಕ್ಷರು, ನಾವು ಮತವನ್ನು ಕೇಳ್ತಕ್ಕಂಥ ವ್ಯವಸ್ಥೆನೂ ಅದೇ ರೀತಿ ಮಾಡಿದ್ವಿ. ಮನೆ ಮನೆಗೂ ಹೋಗಿ ಅವ್ರು ಎಲ್ಲೆಲ್ಲಿದ್ದಾರೆ, ಯಾಕಂದ್ರೆ ಭಾಳ ವಿಸ್ತರಣೆ ಜಾಸ್ತಿ ದೂರ, ಪರ್ಸನಲ್ ಆಗಿ ಹೋಗಿ ಕರೆದು ವಿಶ್ವಾಸದಿಂದ ಮತ ತಗೊಳ್ಬೇಕು. ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅಂದ್ರೆ ವಿಶ್ವಾಸದ ಮೇಲೆ ಬಂದಿದೆ. ನಾವು ವಿಶ್ವಾಸವನ್ನು ಕೊಟ್ಟಿದ್ದೀವಿ 2003ರಲ್ಲಿ, 2023ರಲ್ಲಿ. ಗ್ಯಾರಂಟಿ, ಬರೀ ಗ್ಯಾರಂಟಿ ಮಾತಲ್ಲೇ ಇವತ್ತು ಸರ್ಕಾರನ ತಂದ ಮೇಲೆ ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲ 5 ಗ್ಯಾರಂಟಿನೂ ಅನುಷ್ಠಾನ ಮಾಡಿ ಮನೆ ಮನೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಎಲ್ಲೋ ಒಂದು ರೀತಿಯಲ್ಲಿ ಒಂದು ಕಾರ್ಯಕ್ರಮಗಳು ಅವರಿಗೆ ಸಹಕಾರ ಆಗ್ತಾ ಇದೆ. ಅದು ನಮಗೆ ಪಾರ್ಲಿಮೆಂಟ್ ಚುನಾವಣೆಗೂ ಕೂಡ ನಮಗೆ ಹೆಲ್ಪ್ ಆಗ್ತದೆ, ಈ ಚುನಾವಣೆಯಲ್ಲೂ ಕೂಡ ಹೆಲ್ಪ್ ಆಗ್ತದೆ. ಅದು ವಿಶ್ವಾಸ ನಮಗಿದೆ. ಬಂಡಾಯದೇನು ಅಂಥದ್ದೇನಿಲ್ಲ, ಅದು ಇರ್ತದೆ ಯೂಶಲಿ. ಕೆಲವು ಸತಿ ಏನು BJPಯವರು ಇರುತ್ತೆ, ಕೆಲವರು ಅವ್ರದ್ದೇ ಆಗಿರ್ತಕ್ಕಂಥ ಸಿದ್ಧಾಂತದ ಮೇಲೆ ಅವರು ನಿಂತ್ಕೊಳ್ತಾರೆ, ಅದನ್ನ ನಾವೇನು ಹೇಳೋದಕ್ಕಾಗೋದಿಲ್ಲ. ಅದೇ ಅದ್ರ ಅಧಿಕೃತವಾಗಿ ಅಭ್ಯರ್ಥಿಗಳನ್ನ ಬಹಳ ಒಳ್ಳೆ ರೀತಿಯಲ್ಲಿ ಗೆಲ್ಲಿಸ್ತಕ್ಕಂಥ ವಿಶ್ವಾಸ ನಮಗೆ.